COASTAL KANNADA ವೀಕ್ಷಿಸ್ತಿರುವ ಎಲ್ಲ ಸ್ನೇಹಿತರಿಗೂ ನಮಸ್ಕಾರ. ಕೋಸ್ಟಲ್ ಕನ್ನಡದ ಮತ್ತೊಂದು ವಿಡಿಯೋಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ನಾವು ನಿಮಗೆ ಮ್ಯಾಕ್ಸ್ ಸಿನಿಮಾದ ಬಗ್ಗೆ ಒಂದಿಷ್ಟು ಮಾಹಿತಿ, ಒಂದಿಷ್ಟು ಅಪ್ಡೇಟ್ಸ್ಗಳನ್ನು ನಿಮ್ಮ ಮುಂದೆ ನಾವು ಪ್ರಸ್ತುತಪಡಿಸ್ತಾ ಇದ್ದೀವಿ. ಮ್ಯಾಕ್ಸ್ ಸಿನಿಮಾ ಇವತ್ತು ಪ್ರಪಂಚದಾದ್ಯಂತ ಏಕಕಾಲಕ್ಕೆ ತೆರೆಕಂಡಿದೆ. ಈ ಪೈಕಿ ಶಿವಮೊಗ್ಗ ಹಾಗೆ ಕಲಬುರಗಿಯಲ್ಲಿ ಯಾವ ಮಟ್ಟದಲ್ಲಿ ಪ್ರತಿಕ್ರಿಯೆ ಇದೆ ಅನ್ನೋದ್ರ ಬಗ್ಗೆ ಇಂದಿನ ಎಪಿಸೋಡ್ನಲ್ಲಿ ನಾವು ನಿಮ್ಮ ಮುಂದೆ ಒಂದಿಷ್ಟು ವಿಚಾರಗಳನ್ನು ಪ್ರಸ್ತುತಪಡಿಸ್ತಾ ಇದ್ದೀವಿ. ಶಿವಮೊಗ್ಗದಲ್ಲಿ ಈ ಸಿನಿಮಾಗೆ ಸಿಕ್ಕಿರೋದು ಎರಡು ಚಿತ್ರಮಂದಿರ, ಒಂದು ಸಿಂಗಲ್ ಸ್ಕ್ರೀನ್ ಚಿತ್ರಮಂದಿರ, ಒಂದು ಮಲ್ಟಿ ಸ್ಕ್ರೀನ್ ಚಿತ್ರಮಂದಿರ. ಎಲ್ಲ ಪ್ರದರ್ಶನಗಳು ಕೂಡ ಈಗಾಗಲೇ ಸೋಲ್ಡ್ ಔಟ್ ಆಗಿದೆ. ಇವತ್ತಿನ ಎಲ್ಲ ಪ್ರದರ್ಶನಗಳು ಶಿವಮೊಗ್ಗದ ವೀರಭದ್ರೇಶ್ವರ ಚಿತ್ರಮಂದಿರದಲ್ಲಿ ಭರ್ಜರಿಯಾದಂತಹ ಪ್ರದರ್ಶನಕ್ಕೆ ಮ್ಯಾಕ್ಸ್ ಸಿನಿಮಾ ಸಾಕ್ಷಿಯಾಗಿದೆ. ಈಗಾಗಲೇ ದೃಶ್ಯಾವಳಿಯಲ್ಲಿ ನೀವು ನೋಡ್ತಾ ಇದ್ದೀರಾ ಯಾವ ಮಟ್ಟಕ್ಕೆ ವೀರಭದ್ರೇಶ್ವರ ಚಿತ್ರಮಂದಿರದಲ್ಲಿ ಕ್ರೇಜ್ ಇದೆ ಅನ್ನೋದನ್ನು. ಇದರೊಂದಿಗೆ ಮಲ್ಟಿ ಸ್ಕ್ರೀನ್ ಚಿತ್ರಮಂದಿರ ಭಾರತ್ ಸಿನಿಮಾ ಇರಲಿ, ಈ ವಿಚಾರನ ಪಕ್ಕಕ್ಕಿಡೋಣ. ಸಿಂಗಲ್ ಸ್ಕ್ರೀನ್ ಚಿತ್ರಮಂದಿರದ ವಿಚಾರಕ್ಕೆ ಬರೋದ ಬರೋದಾದರೆ ದಿನ ನಾಲ್ಕು ಆಟ, ನಾಲ್ಕಕ್ಕೆ ನಾಲ್ಕು ಪ್ರದರ್ಶನದಲ್ಲೂ ಕೂಡ ಮ್ಯಾಕ್ಸ್ ಸಿನಿಮಾ ಇವತ್ತು ಹೌಸ್ಫುಲ್. ಇವತ್ತು ಒಂಬತ್ತು ಗಂಟೆಗೆ ಒಂದು ಪ್ರದರ್ಶನ ಇದೆ. ಒಂಬತ್ತು ಗಂಟೆ ಪ್ರದರ್ಶನ ಈಗಾಗಲೇ ಸೋಲ್ಡ್ ಔಟ್. ಈಗ ವಿಡಿಯೋ ನಾವು ರೆಕಾರ್ಡ್ ಮಾಡ್ತಾ ಇರೋದು ಎಂಟು ಗಂಟೆಗೆ ಸೋಲ್ಡ್ ಔಟ್ ಆಗಿದೆ. ಇನ್ನು ನಾವು ನೇರವಾಗಿ ಕಲಬುರ್ಗಿ ಹೋಗೋಣ. ಕಲಬುರ್ಗಿಯಲ್ಲಂತೂ ಈ ಸಿನಿಮಾ ಈ ಸಿನಿಮಾದ ಭರ್ಜರಿಯಾದಂತಹ ರೆಸ್ಪಾನ್ಸ್, ಭರ್ಜರಿಯಾದಂತಹ ಚಿತ್ರಮಂದಿರಗಳು ಕಲಬುರ್ಗಿ ನಗರದಲ್ಲಿ ಸಿಕ್ಕಿದೆ. ಇವತ್ತು ಎಲ್ಲ ಪ್ರದರ್ಶನಗಳು ಸೋಲ್ಡ್ ಔಟ್. ಇಲ್ಲಿನ ಎರಡು ಮಲ್ಟಿ ಸ್ಕ್ರೀನ್ ಚಿತ್ರಮಂದಿರ, ಒಂದು ಐನಾಕ್ಸ್ ಮತ್ತೊಂದು ಶೆಟ್ಟಿ ಸಿನಿಮಾ. ಇದರ ಜೊತೆಗೆ ಸಂಗಮ್ ಟಾಕೀಸ್. ಸಂಗಮ್ ಟಾಕೀಸ್ನಲ್ಲಿ ಯಾವ ಮಟ್ಟದಲ್ಲಿ ಪ್ರತಿಕ್ರಿಯೆ ಇದೆ ಅನ್ನೋದನ್ನು ಈಗಾಗಲೇ ಪರದೆ ಮೇಲೆ ನೋಡ್ತಾ ಇದ್ದೀರಾ. ಕಿಚ್ಚನ ಫ್ಲೆಕ್ಸಿಗೆ ಕೊಡದಲ್ಲಿ ಹಾಲಿನ ಅಭಿಷೇಕವನ್ನು ಕೂಡ ಮಾಡ್ತಾ ಇದ್ದಾರೆ. ಸಂಗಮ್ ಚಿತ್ರಮಂದಿರದಲ್ಲಿ ನೀವು ನೋಡ್ತಾ ಇರುವಂಥ ದೃಶ್ಯಾವಳಿ, ಸಂಗಮ್ ಚಿತ್ರಮಂದಿರದಲ್ಲಿ ಯಾವ ರೀತಿ ಕಿಚ್ಚನ ಅಭಿಮಾನಿಗಳು ಸಂಭ್ರಮ ಪಡ್ತಿದ್ದಾರೆ ಅಂತ. ಇವತ್ತು ಎಲ್ಲ ಪ್ರದರ್ಶನಗಳು ಕೂಡ ಸೋಲ್ಡ್ ಔಟ್ ಆಗಿದೆ. ಸಿಂಗಲ್ ಸ್ಕ್ರೀನ್ ಚಿತ್ರಮಂದಿರ ಆಗಿರ್ಬೋದು, ಮಲ್ಟಿ ಸ್ಕ್ರೀನ್ ಚಿತ್ರಮಂದಿರ ಆಗಿರ್ಬೋದು. ಮತ್ತು ಕಲಬುರಗಿಯಲ್ಲೇನೋ ಈ ಮಲ್ಟಿ ಸ್ಕ್ರೀನ್ ಚಿತ್ರಮಂದಿರಗಳೇನೋ ಸಣ್ಣ ಪುಟ್ಟದಲ್ಲ. ಈ ಶೆಟ್ಟಿ ಸಿನಿಮಾಸ್ ಸಿಂಗಲ್ ಸ್ಕ್ರೀನ್ ಚಿತ್ರಮಂದಿರ ಯಾವ ರೀತಿ ಇದೆ ಅದೇ ಮಟ್ಟದಲ್ಲಿ ಶೆಟ್ಟಿ ಚಿತ್ರಮಂದಿರ ಕೂಡ ಇದೆ. ಶೆಟ್ಟಿ ಸಿನಿಮಾಸ್ ಮೊದಲು ಸಿಂಗಲ್ ಸ್ಕ್ರೀನ್ ಚಿತ್ರಮಂದಿರ ಆಗಿತ್ತೋ ಅಥವಾ ಏನೋ ಗೊತ್ತಿಲ್ಲ, ಅದರ ಬಗ್ಗೆ ಸರಿಯಾದಂಥ ಮಾಹಿತಿ ಇಲ್ಲ ಚಿತ್ರಮಂದಿರದ ಬಗ್ಗೆ. ಆದರೆ ದೊಡ್ಡ ಆಡಿಟೋರಿಯಮ್. ಇನ್ನೊಂದು ಐನಾಕ್ಸು, ಅದು ಕೂಡ ಅಷ್ಟು ದೊಡ್ಡದಾಗಿದೆ ಐನಾಕ್ಸು. ಇರಲಿ, ಅದೇನೇ ಇರಲಿ, ನಮ್ಮ ಕನ್ನಡದ ಪ್ರತಿ ಸಿನಿಮಾಗಳು ಕೂಡ ಇದೇ ರೀತಿ ಅಬ್ಬರಿಸಿ ಬೊಬ್ಬೆರಲಿ ಅನ್ನೋದೇ ನಮ್ಮ ಆಶಯ. ನಮಸ್ಕಾರ.